ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ನಾವು ಇವತ್ತು ನಮ್ಮ ಗದಗ ಜಿಲ್ಲೆಯ ಗದಗ ಜಿಲ್ಲಾ ಕೇಂದ್ರದಲ್ಲಿರುವಂತಹ ಒಂದು ತೋಟಗಾರಿಕೆ ತರಬೇತಿ ಕೇಂದ್ರದಲ್ಲಿ ನಾವು ಇದ್ದೇವೆ. ಇದು ತೋಟಗಾರಿಕೆ ತರಬೇತಿ ಕೇಂದ್ರಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖವಾಗಿ ಒಂದು 8 ಕಡೆ ನಮ್ಮ ತೋಟಗಾರಿಕೆ ತರಬೇತಿ ಕೇಂದ್ರಗಳದಾವ. ತರಬೇತಿ ಕೇಂದ್ರದ ಉದ್ದೇಶ ಏನು ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ರೈತರು ಅವರ ಮಕ್ಕಳಿಗೆ, ಅಂದರೆ ಅವರು SSLC ಆದಂತಹ ಮಕ್ಕಳಿಗೆ ತರಬೇತಿಯನ್ನು ನೀಡಿ, ತರಬೇತಿಯನ್ನು ಅವರು ಪಡ್ಕೊಂಡು ಅವರ ಕ್ಷೇತ್ರದಲ್ಲಿಯೇ ಒಂದು ತೋಟಗಾರಿಕೆ ಬೆಳೆಗಳನ್ನು ಹೆಚ್ಚಿನ ಉತ್ಪಾದನೆ ಮಾಡಿ ಆರ್ಥಿಕವಾಗಿ ಅದೊಂದು ಸಬಲರಾಗಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇದೊಂದು ತೋಟಗಾರಿಕೆ ಕ್ಷೇತ್ರಗಳನ್ನು, ತೋಟಗಾರಿಕೆ ತರಬೇತಿಗಳನ್ನು ಅಲ್ಲಿ ನಿರ್ಮಾಣ ಮಾಡಿದಾಗಿದೆ. ಇಲ್ಲಿ ಗದಗಿಂದ ತೋಟಗಾರಿಕೆ ಕ್ಷೇತ್ರದಲ್ಲಿರುವಂತಹ ಈ ತೋಟಗಾರಿಕೆ ತರಬೇತಿ ಕೇಂದ್ರದಲ್ಲಿ ಅವಿಭಾಜ್ಯ ಧಾರವಾಡ ಜಿಲ್ಲಾ ಅಂತ ಏನು ಹೇಳ್ತೇವೆ, ಧಾರವಾಡ, ಹಾವೇರಿ ಮತ್ತು ಗದಗ ಜಿಲ್ಲೆಯ ಸುಮಾರು 48 ಮಕ್ಕಳು, ಅಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಪ್ರವೇಶವನ್ನು ಪ್ರತಿ ವರ್ಷ ಪಡಿತಾ ಇದ್ದಾರೆ. ಅದರ ಮುಖ್ಯ ಅರ್ಹತೆಗಳು ಏನಂತಂದರೆ, ಅವ್ರದ್ದು SSLC ಆಗಿರಬೇಕು, 18 ವರ್ಷದಿಂದ 30 ವರ್ಷದವರೆಗೆ ವಯಸ್ಸಿರಬೇಕು, ಅವರು ರೈತರ ಮಕ್ಕಳೇ ಆಗಿರಬೇಕು. ಅವರು ರೈತರ ಮಕ್ಕಳೇ ಆಗಿರ್ಬೇಕು ಅಂದರೆ ತಂದೆ ತಾಯಿ ಹೆಸರಿನಲ್ಲಿ ಹೊಲ ಇರಬೇಕು ಮತ್ತು SSLCಯಲ್ಲಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಂಥವ್ರು ಇಲ್ಲೇ ಸೆಲೆಕ್ಟ್ ಆಗ್ತಾರೆ, ಆಯ್ಕೆ ಆಗ್ತಾರೆ. ಇಲ್ಲಿ ಆಯ್ಕೆ ಆದ ನಂತರ ಇಲ್ಲೇ ಇದೇ ತೋಟಗಾರಿಕೆ ತರಬೇತಿ ಕೇಂದ್ರ ಇದೆಯಲ್ಲ, ಇದು ಹೈಟೆಕ್ ತೋಟಗಾರಿಕೆ tarabeti kendra ಇದು. ಅಂದರೆ hitech horticulture training centre ಅಂತ ಹೇಳ್ತೇವೆ ನಾವು. ಇಲ್ಲೇ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಾಸ ಮಾಡಲಿಕ್ಕೆ ಅವಕಾಶ ಇದೆ. ಅಂದರೆ ಇಲ್ಲೇ ವಾಸ ಮಾಡಬೇಕು ಅವರು ಕಂಪಲ್ಸರಿಯಾಗಿ, ಮತ್ತು ಅವರಿಗೆ ಊಟನೂ ವ್ಯವಸ್ಥೆ ಇದೆ. ಅದರ ಜೊತೆಗೆ ಇಲ್ಲೇ ತರಬೇತಿಗಳಲ್ಲಿ ಏನಂತಂದರೆ ಪ್ರಾಕ್ಟಿಕಲ್ಲಾಗಿ ಹೆಚ್ಚು ನಾವು ಗಮನವನ್ನು ಕೊಡ್ತೇವೆ, ಹೆಚ್ಚು ಮಹತ್ವವನ್ನು ತರಬೇತಿಗೆ ಕೊಡ್ತಕ್ಕಂಥದ್ದು ಪ್ರಾಯೋಗಿಕವಾಗಿ. ಅಂದರೆ ನಾವು ತೋಟಗಾರಿಕೆಯಲ್ಲಿ ಏನು ಆವಿಷ್ಕಾರಗಳಿಂದ ತೋಟಗಾರಿಕೆ ಬೇಸಾಯ ಹೆಂಗೆ ಮಾಡಬೇಕು, ವಿವಿಧ ಬೆಳೆಗಳನ್ನು ಯಾವ ಮಣ್ಣಿನಲ್ಲಿ, ಯಾವ ನೀರಿನಲ್ಲಿ, ಯಾವ ಹವಾಮಾನದಲ್ಲಿ ನಾವು ತೋಟಗಾರಿಕೆ ಬೆಳೆಗಳನ್ನು ಮಾಡಬೇಕು, ಮತ್ತು ಮಣ್ಣಿನ ಪರೀಕ್ಷೆ ಮಾಡೋದಾಗಿರ್ಬೋದು, ಬೆಳೆಗಳನ್ನು ಹೆಂಗೆ ಬೆಳಿಬೇಕು ಅನ್ನೋದಾಗಿರ್ಬೋದು, ಹೆಂಗೆ ಹೆಚ್ಚಿನ ಮಟ್ಟದಲ್ಲಿ ಪಡಬೇಕಾಗಿತ್ತಂದ್ರೆ ಹೆಂಗೆ ವೈಜ್ಞಾನಿಕ ಕ್ರಮಗಳನ್ನು ಕೈಗೊಳ್ಳೋದಾಗಿರ್ಬೋದು, ಹೀಗೆ ಹಲವಾರು ನಾವು ಚಟುವಟಿಕೆಗಳನ್ನು ನಮ್ಮ ವಿದ್ಯಾರ್ಥಿಗಳ ಕಡೆಯಿಂದ ನಾವು ಮಾಡಿಸ್ತೇವೆ, ತರಬೇತಿಯನ್ನು ನೀಡ್ತಾ ಇದ್ದೇವೆ. ಇನ್ನೂ ಮುಖ್ಯವಾಗಿ ಏನಂತಂದರೆ ಇಲ್ಲೇ ಸಸ್ಯಾಭಿವೃದ್ಧಿ ಮಾಡೋದು ಭಾಳ ಇಂಪಾರ್ಟೆಂಟ್ ಇದೆ. ಅಂದರೆ ಸಸ್ಯಗಳನ್ನು ಅದು ಬೀಜದಿಂದ ಆಗಿರ್ಬೋದು, ಕಂಡ ಕತ್ತರಿಸೋಕೆಯಿಂದ ಆಗಿರ್ಬೋದು, ಕಸಿ ಮಾಡೋದ್ರಿಂದ ಆಗಿರ್ಬೋದು, ಗೂಟಿ ಕಟ್ಟುವುದಕ್ಕಿಂತ ಆಗಿರ್ಬೋದು, ಕಣ್ಣು ಕಸಿಯಿಂದ ಆಗಿರ್ಬೋದು, ಹೀಗೆ ಅನೇಕ ಈ ಕಸಿ ಕಟ್ಟುವ ಅಥವಾ ಸಸ್ಯಾಭಿವೃದ್ಧಿ ಮಾಡುವಂಥ ಕ್ರಮಗಳನ್ನು ಸಹಿತ ನಾವು ಅವ್ರಿಗೆ ಕಳಿಸಿಕೊಡ್ತೇವೆ. ಹೀಗಾಗಿ ಕಲ್ತ ನಂತರ ಮುಂದೆ ಅವರು ತಮ್ಮ ಕ್ಷೇತ್ರದಲ್ಲೇ ಅವರು ಏನು ನರ್ಸರಿಯನ್ನು ಮಾಡ್ಕೋಬೋದು, ಅಥವಾ ಅವ್ರ ಹೊಲಗಳನ್ನು ಅವರು ಅಭಿವೃದ್ಧಿ ಪಡಿಸ್ಬೋದು, ಅಥವಾ ಬೇರೆ ಬೇರೆ ಬೀಜ, ಗೊಬ್ಬರ, ಔಷಧಿ ಕಂಪ್ನಿಗೆ ಅವರು ಕೆಲಸಕ್ಕಾದರೂ ಹೋಗ್ಬೋದು. ಅಲ್ಲ, ಸರ್ಕಾರಿ ವ್ಯವಸ್ಥೆಯೊಳಗೆ the gardener ಅಂತ ಹೇಳ್ತೇವೆ ನಾವು, ಅಂದ್ರೆ ತೋಟಗಾರ ಏನು ಪಡ್ಕೊಳ್ಳಿಕ್ಕೆ, ಅಂದ್ರೆ ಆ ಹುದ್ದೆ ಪಡ್ಕೊಳ್ಳಿಕ್ಕೆ ಅವರು ಅರ್ಹರಾಗಿರ್ತಾರೆ. ಹೀಗೆ ಈ ತರಬೇತಿಯನ್ನು ಪಡೆದುಕೊಂಡಂಥವ್ರಿಗೆ ಸಾಕಷ್ಟು ಅವಕಾಶಗಳು ಮತ್ತು ಅನುಕೂಲತೆಗಳು ಇರುವುದರಿಂದ ನಮ್ಮ ರೈತರ ಮಕ್ಕಳು, ಅಂದರೆ ರೈತರು ತಮ್ಮ ಮಕ್ಕಳನ್ನು ಇಂಥ ತರಬೇತಿ ಕೇಂದ್ರಗಳಿಗೆ ಅವ್ರನ್ನ ಕಳಿಸಿ ತರಬೇತಿಯನ್ನು ಪಡ್ಕೊಂಡು ಹೆಚ್ಚಿನ ಆದಾಯವನ್ನು ಪಡ್ಕೊಂಡು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. 10 ತಿಂಗಳದ ತರಬೇತಿ ಇದು. ಅವರಿಗೆ 1750 ರೂಪಾಯಿ ಸ್ಟೈಪಂಡ್ ಕೊಡ್ತದೆ. ಆ 1750 ರೂಪಾಯಿದಲ್ಲಿ ಅವರಿಗೆ ಮುಂಜಾನೆ ತಿಂಡಿ, ಆಮೇಲೆ ಮಧ್ಯಾಹ್ನದ ಊಟ ಮತ್ತು ಸಾಯಂಕಾಲ ಟೀ ಮತ್ತು ರಾತ್ರಿ ಊಟ, ಇವೆಲ್ಲ ಕೂಡಿ 1750 ರೂಪಾಯಿ. ನಮ್ಮ ರೈತರ ಮಕ್ಕಳು ಇಲ್ಲಿಗೆ ಅಡ್ಮಿಷನ್ ಆಗ್ಬೇಕಾಗಿತ್ತಂದ್ರೆ ನಾವು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಾವು ಪೇಪರ್ನಲ್ಲಿ ಕೊಡ್ತೇವೆ. ಆಮೇಲೆ ತಾಲೂಕಾ ಮಟ್ಟದ ಎಲ್ಲ ಗದಗ, ಹಾವೇರಿ, ಧಾರವಾಡ ಜಿಲ್ಲೆಯ ಎಲ್ಲ ತೋಟಗಾರಿಕೆ ಅಧಿಕಾರಿಗಳ ಹತ್ರ ನಾವು ತರಬೇತಿಗಾಗಿ ಅರ್ಜಿ ಕರೆದೇವೆ ಅಂತೇಳಿ ಅಲ್ಲಿನೂ ಪ್ರಚಾರ ಮಾಡ್ತೇವೆ, ಪತ್ರಿಕೆ ಮುಖಾಂತರ ಪ್ರಚಾರ ಮಾಡ್ತೇವೆ. ಮತ್ತು ಇಲ್ಲಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಂತ ಇರ್ತಾರೆ, ಅವರು ರಾಜ್ಯ ವಲಯದ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಅವರನ್ನು ಸಂಪರ್ಕಿಸ್ಬೋದು. ಅಥವಾ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರನ್ನು ಸಹಿತ ಅವರ ಕಚೇರಿಯನ್ನು ಸಂಪರ್ಕಿಸ್ಬೋದು. ಅಥವಾ ತಾಲೂಕಿನಲ್ಲಿರುವಂಥ ತಾಲೂಕಾ ಮಟ್ಟದ ತೋಟಗಾರಿಕೆ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಇಲ್ಲೇ ಅಪ್ಲಿಕೇಶನ್ ಯಾವಾಗ ಕರೀತಾರೆ, ಯಾವಾಗ ಹಾಕಬೇಕು, ಹೆಂಗೆ ಸೆಲೆಕ್ಷನ್ ಆಗ್ತದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿ ಸಿಗ್ತತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈ ಗದಗ ತೋಟಗಾರಿಕಾ ತರಬೇತಿ ಕೇಂದ್ರದಲ್ಲಿ 3 ಜಿಲ್ಲೆಗಳು ಸಂಬಂಧಪಡ್ತವೆ. ಗದಗ, ಹಾವೇರಿ ಮತ್ತು ಧಾರವಾಡ 3 ಜಿಲ್ಲೆಗಳಿಂದ ಅಂತೇಳಿ ರೈತ ಮಕ್ಕಳು ಏನಾಗ್ತಾರೆ ಆಯ್ಕೆ ಆಗಿರ್ತಾರೆ. ಅವ್ರಿಗೆ ಇಲ್ಲಿ ಅಂತ ತೋಟಗಾರಿಕೆ 10 ತಿಂಗಳ ತೋಟಗಾರಿಕೆ ತರಬೇತಿಯನ್ನು ನೀಡಲಿಕ್ಕಾಗತ್ತೆ. ಅದಕ್ಕಾಗಿ ಇವ್ರಿಗೆ ಏನಾಗುತ್ತೆ ಅಂದರೆ ಮೊದಲನೇದಾಗಿ ತೋಟಗಾರಿಕೆ ಬೆಳೆಗಳು ಅಂದರೆ ಏನು ಅಂತ ಇವರಿಗೆ ಮೊದಲನೇದಾಗಿ ಬೇಸಿಕ್ಕಾಗಿ ಗೊತ್ತಾಗಬೇಕಾಗತ್ತೆ. ಅದಕ್ಕೋಸ್ಕರ ಏನಂತಲ್ಲ ಅಂದರೆ ಇದರಾಗೆ ಹಣ್ಣಿನ ಬೆಳೆಗಳಾಗಿರ್ಬೋದು, ಹೂವಿನ ಬೆಳೆಗಳಾಗಿರ್ಬೋದು, ತರಕಾರಿ ಬೆಳೆಗಳಾಗಿರ್ಬೋದು, ಪ್ಲಾಂಟೇಶನ್ ಬೆಳೆಗಳಾಗಿರ್ಬೋದು, ಸಾಂಬಾರು ಪದಾರ್ಥ ಬೆಳೆಗಳಾಗಿರ್ಬೋದು, ಈ ಥರ ಆ ಬೆಳೆಗಳು ಯಾವ್ಯಾವ ಅನ್ನೋದ್ರ ಬಗ್ಗೆ ಅವ್ರಿಗೆ ಫಸ್ಟ್ ಲೈವ್ ಆಗಿ ಗೊತ್ತಾಗಬೇಕಂತ. ಅದಕ್ಕೋಸ್ಕರ ಅಂತೇಳಿ ನಾವೇನು ಡೆಮೋ ಪ್ಲಾಟ್ ಮಾಡ್ತಾ ಇರ್ತೀವಿ. ಅದಕ್ಕೆ ಮೊದಲನೇದಾಗಿ ತರಕಾರಿ ಬೆಳೆಗಳೊಳಗೆ ಏನಾಗುತ್ತೆ ಅಂದರೆ ಇದೊಂದು ಡೆಮೋ ಪ್ಲಾಟ್ ಇದು. ಇಲ್ಲಿ ಹೀರೆ ಮತ್ತು ಸೌತೆಯನ್ನು ನಾವೇನು ಮಾಡಿದ್ದೀವಿ, ಡೆಮೋ ಪ್ಲಾಟ್ ಥರ ಇಲ್ಲಿ ಅಂತ ತಯಾರು ಮಾಡಿದ್ವಿ. ಇದರ ಏನಾಯ್ತಂದ್ರೆ ಮಕ್ಕಳು ಇಲ್ಲಿ ಏನಂತಾರೆ ಅದ್ರ ಸಂಬಂಧಪಟ್ಟಂಗೆ ಏನಂತಂದ್ರೆ ತಿಳ್ಕೊಳಕ್ಕೆ ಹೋಗ್ತಾರೆ. ಅದಕ್ಕೋಸ್ಕರ ಇವರೇ ಬೀಜಗಳನ್ನು ಹಾಕಿ ಇವರೇ ಸಸಿಗಳನ್ನು ತಯಾರಿಸಿ ಅದ ಸಸಿಗಳನ್ನು ಇಲ್ಲಿ ನಾಟಿ ಮಾಡಿರ್ತಾರೆ. ಆ ನಾಟಿ ಮಾಡಿದ ಸಸಿಗಳಲ್ಲಿ ಏನಂತಂದರೆ ಅದಕ್ಕೆ ಬರುವಂಥ ರೋಗ ಕೀಟಗಳು ಮತ್ತು ಅದರ ಕಳೆ ನಿಯಂತ್ರಣ, ಹತೋಟಿ ಕ್ರಮಗಳು ಎಲ್ಲವನ್ನು ಏನಂತ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಅವ್ರಿಗೆ ಗೊತ್ತಾಗದೇ ಇರೋಂಥ ಪ್ರಶ್ನೆಗಳನ್ನ ನಮ್ಗೆ ಕೇಳ್ತಾ ಹೋದಂಗೆಲ್ಲ ನಾವು ನುರಿತ ತಜ್ಞರು ಇರ್ತಾರೆ, ಆಮೇಲೆ ಅಧಿಕಾರಿ ಸಿಬ್ಬಂದಿಯವರು ಇರ್ತಾರೆ, ಅವ್ರ ಕಡೆಯಿಂದ ಏನಂತಾರೆ ಹೆಚ್ಚಿನ ಮಾಹಿತಿಯನ್ನು ಅವ್ರು ಕೊಡ್ತಾ ಇರ್ತೀವಿ. ಇಲ್ಲಿ ಕ್ಲಾಸಸ್ ಕೂಡ ನಡೀತಾ ಇರ್ತವೆ. ಬಹುತೇಕ ಕ್ಲಾಸಸ್ಗಳೇನಾಗ್ತವೆ ಪ್ರಾಯೋಗಿಕವಾಗಿ ನಡೀತಾ ಇರ್ತವೆ. ಹಂಗಾಗಿ ಅವ್ರಿಗೆ ಸಂಪೂರ್ಣವಾದ ಮನವರಿಕೆ ಆಗ್ತಾ ಇರ್ತೈತಿ. ಆಮೇಲೆ ಮುಖ್ಯವಾಗಿ ಹೇಳ್ಬೇಕಂತಂದರೆ ಇಲ್ಲಿ ಬೆಳೆದಂಥ ಮತ್ತು ತರಕಾರಿಗಳನ್ನು ಏನೈತಲ್ಲ ನಾವು ಇಲ್ಲಿ ಇವ್ರು ಬೆಳೆದಂಥ ತರಕಾರಿಗಳನ್ನು ಇವ್ರಿಗೆ ಬಹುತೇಕವಾಗಿ ಏನಂತಂದರೆ ಉಪಯೋಗಿಸ್ಲಿಕ್ಕೆ ಇಲ್ಲಿ ಏನು ಮಾಡ್ತೀವಿ ಬಳಸ್ತೀವಿ. ಮುಂದಿನ ದಿನಮಾನಗಳಿಗೆ ಏನಂತಂದರೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಹೋದಂಗೆಲ್ಲ ಅಂತಂದರೆ ನಾವು ಸರ್ಕಾರಕ್ಕೆ ಆದಾಯ ಕೂಡ ಕಟ್ಟೋ ರೀತಿಯಲ್ಲಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಇದಕ್ಕಿಂತ ಮೊದಲು ನಾವು ಹೊಲದಲ್ಲಿ ಕೆಲಸ ಮಾಡ್ತಿದ್ವಿ, ನಮ್ಮ ಸ್ವಂತ ಹೊಲದಲ್ಲಿ.
ಹ್ಮ್
ಆದರೆ ಈಗ 22 ವರ್ಷ ಸರ್ವಿಸ್ ಮಾಡಿದೆ, ಅಲ್ಲಿ ಹೊಲದಲ್ಲಿ ಮಾಡ್ಬೇಕಂತ ಈಗ ಒಂದು ಸ್ವಲ್ಪ ಗ್ಯಾಪ್ ಆಗ್ಬಿಡ್ತು. ಏನು ಮಾಡ್ಬೇಕು ಅಂತ ಅಲ್ಲಿ ಇದು ಅಷ್ಟು ಕೈ ಕೊಂಡ್ಬೇಕಾದ್ರೆ ಇನ್ನೇನು ಒಂದು ವರ್ಷ ಏನು ಮಾಡೋದಂತ ಅಲ್ಲಿವರೆಗೂ ಏನು ಪ್ಲಾನ್ ಆಗಲ್ಲ.
ಹ್ಮ್
ಅದ್ರೊಳಗೆ ನಾ ಏನು ಕೂಡ ಆಲ್ರೆಡಿ ನಮ್ಮ ರಿಲೇಷನ್ ಒಳಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಲಿದ್ದರು. ಅವರು ಹೋದ ಸಲ 4 ತಿಂಗಳು ಮೊದಲು ಸೂಟಿ ಬಂದಾಗ ಹೇಳಿದರು, ಇಲ್ಲ ಮತ್ತೆ ಹಿಂಗೆ ಬಂದಿದೆ ಅಪ್ಲಿಕೇಶನ್ ಹಾಕಿ ಹೋಗು ಅಂತ. ನನಗೂ ಗೊತ್ತಿದ್ರಿಕಿಲ್ಲ.
ಹ್ಮ್
ಅವ್ರು ಹೇಳಿದ ಮೇಲೆ ಮತ್ತೆ ಎಲ್ಲ ಮುಗಿಸ್ಕೊಂಡು ಸರ್ವಿಸ್ ಬಂದು 4ನೇ ತಿಂಗಳ 30ನೇ ತಾರೀಕಿಗೆ ವಾಪಸ್ ಮನೆಗೆ ಬಂದಿದೆ ಎಲ್ಲ ಮುಗಿಸ್ಕೊಂಡು. ಅವಾಗ ಇಲ್ಲಿಂದ ಕಾಲ್ ಬಂತು, ಹಿಂಗೆ ಎಂಟ್ರಿ ಇದೆ ಅಂತೇಳಿ ಹೋದ ತಿಂಗಳ.
ಹ್ಮ್ ಹ್ಮ್
ಅವಾಗ ಬಂದು ಇಂಟರ್ವ್ಯೂ ಮಾಡ್ಕೊಂಡೆ. ಆಲ್ರೆಡಿ ನಮ್ಮ ಮೊದಲಿಂದಾದ್ರೂ ಇಂಟ್ರೆಸ್ಟ್ ಇತ್ತು ತೋಟಗಾರಿಕೆ. ಆಲ್ರೆಡಿ ಹೊಲದಲ್ಲೆಲ್ಲ ಈ ಚುಕ್ಕೆಲ್ಲ ಹಚ್ಚಿದ್ದೀವಿ ಸರ್.
ಹ್ಮ್ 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 ಹ್ಮ್.
ಇಲ್ಲಿ ಬಂದಮೇಲೆ ತಿಳ್ಕೊಳ್ಳಿಕ್ಕೂ ಭಾಳ ಸಿಕ್ತು. ಈಗ
ಈ ಟ್ರೈನಿಂಗಲ್ಲಿ ನಿಮಗೆ ಇಲ್ಲಿ ಏನು ಫೆಸಿಲಿಟಿ ಇದೆ ಇಲ್ಲಿ?
ಈ ಫೆಸಿಲಿಟಿ ಸರ್ ನಮಗಿಲ್ಲಿ ಊಟ ಎಲ್ಲ ಬರೋಬ್ಬರ ಸಿಗ್ತಾ ಇದೆ ಸರ್. ಮತ್ತು ನೀರು ಬರೋಬ್ಬರ ಇದೆ, ಮಿನರಲ್ ವಾಟರ್ ಸಿಗ್ತಾ ಇದೆ ಅಲ್ಲಿ, ಮಲಗೋಕ್ಕೆಲ್ಲ ಬರೋಬ್ಬರ ಇದೆ.
ಹ್ಮ್ ಹ್ಮ್
ಆಮೇಲೆ ನಾವು ಬೆಳಿಗ್ಗೆ 6 ಗಂಟೆಗೆಲ್ಲ ಎದ್ದು ಹೊರಗೆ ಬಂದಿರ್ತೀವಿ.
ಹ್ಮ್
ಏನು ಮಾಡಬೇಕು ರೊಟೀನ್ ವರ್ಕು ನಮಗೆ ಏನೇನು ಹೇಳ್ಕೊಟ್ರೆ ಅದನ್ನ ಮಾಡ್ತಿರ್ತೀವಿ. ಹೊಳ್ಳಿ ಮತ್ತು ನಾಷ್ಟ ಟೈಮ್ ಹೋಗ್ತೀವಿ, ನಾಷ್ಟ ಮಾಡ್ಕೊಂಡು ಮತ್ತೆ ಬರ್ತೀವಿ.
ಹ್ಮ್
ಮಧ್ಯಾಹ್ನ 2, 1:30 2 ಗಂಟೆ ಮತ್ತೆ ಊಟಕ್ಕೆ ಹೋಗ್ತೀವಿ. ಆಮೇಲೆ ಮತ್ತೆ ಊಟ ಮಾಡಿ ಹೊರಗೆ ಬರ್ತೀವಿ. ಕಸಿ ಕಟ್ಟಾಗೆಲ್ಲ ಕಸಿದೆ ಸರ್. ಈ ಪೇರ್ಲ ಕಸಿ ಕಟ್ಟಿದ್ದೀವಿ ಇಷ್ಟು ದಿವಸ, 2-3 ದಿವಸದಿಂದ ಪೇರ್ಲ ಕಸಿ ಕಟ್ತಾ ಇದ್ದೀವಿ.
ಹ್ಮ್
ಗಾರ್ಡನ್ ಎಲ್ಲ ವರ್ಕ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಅಗಿಗಳಲ್ಲಿ ಬೀಜ ಇಟ್ಟಿರೋದಕ್ಕೆ ನೀರು ಹಾಕೋದು, ಟೋಟ್ಲಿ ಏನೇನು ಕೆಲಸ ಇದೆ ಅವರೆಲ್ಲ ಹೇಳ್ಕೊಡ್ತಾರೆ.
ಹ್ಮ್.
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ರೊಟೇಟ್ ಮಾಡ್ಕೊತಾ ಹೋಗ್ತೀವಿ.
ತರಬೇತಿ ಎಲ್ಲ ಚೆನ್ನಾಗಿದೆ.
ತರಬೇತಿ ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್.
ನಿಮಗೆ ಎಲ್ಲ ಇಲ್ಲಿ ಇದಕ್ಕೇನು ಫೀಸ್ ಇಲ್ಲ, ಎಲ್ಲ ಫ್ರೀ.
ಎಲ್ಲ ಫ್ರೀ ಇದೆ ಸರ್ ಇಲ್ಲಿ.
ತೋಟಗಾರಿಕೆ ಬೆಳೆಯೊಳಗೆ ಏನೇನು ನರ್ಸರಿ ಬೆಳೆಗಳು ಯಾವ ಥರ ಬೆಳಿತಾರ ಅದ್ರ ಬಗ್ಗೆ ನಾಲೆಜ್ ಪಡ್ಕೊಳಕ್ಕೆ ಬಂದೀವಿ. ಮತ್ತು ಹೊಳ್ಳಿ ತೋಟ ಹೂವಿನ ಗಿಡಗಳ ಬಗ್ಗೆ ಎಷ್ಟು ನಾವು ಮಾಹಿತಿ ತಿಳ್ಕೊಂಡು ಮತ್ತು ನಮ್ಮ ಮನೆಯೊಳಗೆ ಹೊಲದಾಗ ಮತ್ತು ತೋಟಗಾರಿಕೆ ಒಳಗೆ ಹೆಂಗೆ ಯಾವ ಥರ ಪ್ರಾಯೋಗಿಕವಾಗಿ ಕೆಲಸ ಮಾಡ್ಬೇಕು ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಬಂದೀವಿ ಸರ್.
ಎಷ್ಟು ದಿನ ಶುರುವಾಗಿ ಟ್ರೈನಿಂಗ್ ಇದು?
ಟ್ರೈನಿಂಗ್ 15ನೇ ತಾರೀಕಿಂದ ಸ್ಟಾರ್ಟ್ ಆಗೈತೆ ಸರ್.
ಎಷ್ಟು ದಿನ ಇರುತ್ತೆ ಈಗ ಇದು?
ಇದು 10 ಮಂತ್ ಇರುತ್ತೆ ಸರ್.
ಫೆಸಿಲಿಟಿ ಏನೇನೈತೆ ಹೇಳಿದೆ?
ಅಂದರೆ ಫೆಸಿಲಿಟಿ ಅಂದ್ರೆ ಊಟದ ವ್ಯವಸ್ಥೆ ಎಲ್ಲ ಕರೆಕ್ಟ್ ಐತಿ ಸರ್. ರೂಮು ಮತ್ತು ಬೆಡ್ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ಸರ್. ನೀರಿಂದೇನು ಪ್ರಾಬ್ಲಮ್ ಇಲ್ಲ ಸರ್. ಕುಡಿಯೋದಕ್ಕೂ ಫಿಲ್ಟ್ರ್ ನೀರೇ ಬರ್ತವೆ ಸರ್ ಸಪ್ಲೈ ಆಗಿ. ನೀರಿಂದೆಲ್ಲ ವ್ಯವಸ್ಥೆ ಚಲೋ ಐತೆ ಸರ್. ರೂಮಿಂದು ಚಲೋ ಐತೆ ಸರ್.